ಏನಿಲ್ಲ ಏನಿಲ್ಲ ಕರಿಮಣಿ ಮಾಲಕ ನೀನಲ್ಲ. ಇವತ್ತ ಚುಂಚನೂರು ಹುಡುಗಿನ ಮಾಡ್ಕೊಂಡಾನೆ ಅಂದ ಬಳಕ ಇವತ್ತು ಕೊಳ್ಳಾಗ ನಿನಗ ಬೋರ್ಡ್ ಇತ್ತಂದ್ರ ಈ ಗಾಡಿ ಗೊಲಮಾಯ ತಕಾನು ಹೋಗೈತಿ, ಈ ಗಾಡಿ ಚುಂಚನೂರ್ ತಕಾನು ಹೋಗೈತಿ ಅಂತ ಹೇಳ್ತಾರ.
ಅದ ಏನತ್ತಾರು? ಬೋರ್ಡ್ ಇತ್ತಂದ್ರ.
ಇದಕ್ಕೆ ಬೋರ್ಡ್ ಇತ್ತಂದ್ರ.
ಹೌದು.
ಇವತ್ತಿ ಕರಿಮಣಿ ಮಾಲಕನ ಬೋರ್ಡ್ ಇರೋದಕ್ಕ ಯಾರು ಬೇಕಾದಾರ ಹತ್ತಾರೋ, ಯಾರು ಬೇಕಾದಾರ ಇಳಿತಾರೋ,
ಏನಕ್ಕದ? ಮಣ್ಕೊಂಡವ್ರು ಹತ್ತಾವ್ರ, ಕೂತಾವ್ರು ಹತ್ತಾವ್ರ,
ಹಾ ನಿತ್ತಾರ ಹತ್ತಾರ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ತಮ್ಮ ಹುಡುಗಿ ಬಾಳ ಬಾಳ ಜಿಗದಾಡಿ ಬಾಳ ಬಾಳ ಕುಣದಾಡಿ ದಾಟಿ ಎಷ್ಟು ಚಂದಾಗಿ ಹಾಡಿ ಹೋಗಿ ಗಾಡ್ಯಾಗ ಕೂತಾಳಪ್ಪ.
ಹೌದು. ಏನ್ ಮಾಡ್ಯಾಳ್ರಿಪ್ಪ? ಬಾಳ ಚಂದ ಆಡ್ತಾವ.
ಹೌದಿಲ್ಲ?
ಏನು ಇಲ್ಲ.
ಏನಿಲ್ಲ ಏನಿಲ್ಲ ಕರಿಮಣಿ ಮಾಲಕ ನೀನಲ್ಲ.
ಏನಂತ?
ಅದ್ರ ಅರ್ಥ ನಿನಗ ಗೊತ್ತೇನ? ಆತ ನಿನಗ ಕೇಳ್ತಾನ.
ಹೌದೌದೌದು ಹೌದು.
ಹೌದಿಲ್ಲ? ಈ ಕರಿಮಣಿ ಮಾಲಕ ನಾನಂತ ಹೇಳಿ ಕುಂತ ದೈವಕ್ಕೆ ಹೇಳತ್ತೇವಿ, ಹಾಡಿ ಹೇಳತ್ತಿದಿ, ಮತ್ತ ಹಂಗ ಅಲ್ಲ.
ಹಾಡಿ ಹೌದೌದೌದು ಹೌದ
ಹೌದಿಲ್ಲ? ಇವತ್ತ ನಿಂದ ನನ್ನ ಕೂಡಿ ಹೆಣ್ಣ ಗಂಡ ಹಾಡಿಕೆ ಹಚ್ಚಾರ.
ಹೌದ.
ಇವತ್ತು ಈಚಿ ಗೊಲಬಾಯಿ ಹುಡುಗ ಅಂದ್ರ ಪರಮಾತ್ಮ ಇದ್ದಂಗ, ಚುಂಚನೂರು ಹುಡುಗಿ ಅಂದ್ರ ಪಾರ್ವತಿ ಇದ್ದಂಗ.
ಹೌದ್ರಿಪ್ಪ. ಪಾರ್ವತಿ ಇದ್ದಂಗ, ಕರಿ ಪಡ್ರ ಇದ್ದಂಗ.
ಹೌದಿಲ್ಲ? ಇವತ್ತ ಪಾರ್ವತಿನ ಪರಮಾತ್ಮನ ತಂದ ಹಾಡಿಕೆಗೆ ಹಚ್ಚಾರ.
ಹೌದೌದ.
ಹೆಣ್ಣ ಗಂಡ ಕೂಡಿ ಹಾಡಿಕೆ ಹಚ್ಚಾರ ಅಂದ ಬಳಕ ಅವ್ರಿಬ್ರು ಏನಾದ್ರು?
ಅದು ಗಂಡ ಐತಿ
ಪಾರ್ವತಿ ಪರಮೇಶ್ವರ ಏನಾದ್ರು?
ಯಾಮಲ್ಪ.
ಗಂಡ ಹೆಂಡತಿ ಆದ್ರ ಅವ್ರ.
ಹೌದೌದೌದು ಹೌದು.
ಹೌದಿಲ್ಲ? ಇವತ್ತು ನಿನ್ನ ನನ್ನ ಕೂಡಿ ಚತ್ತ ಬಡದ ಹುಗ್ಗಿ ಅನ್ನ ಸಾರ ಮಾಡಿ ದೇವಾನ ದೇವತೆಯರೆಲ್ಲ ಕೂಡಿಸಿ ಇಬ್ಬರನ್ನು ಕೂಡಿ ಇಲ್ಲಿ ಚತ್ತ ಬಡದ ಮದುವೆ ಮಾಡ್ಯಾರ.
ಹೌದ. ಮುಂದೊಂದು ಡಾಲ್ ಕಟ್ಟ್ಯಾರ ಕಾಂಬಕ.
ಅದನ್ನ ಆಕಿ ಕೊಳ್ಳ ಕಟ್ಟಬೋತಿ ಈಗ. ಹೌದಿಲ್ಲ?
ಹೌದೌದು.
ಯಾಕಂದ್ರ ತಮ್ಮ ಇವತ್ತು ಚತ್ತ ಬಡದ ಹಾಡಿಕೆ ಮಾಡಕ್ ಹಚ್ಚಾರ, ಇಬ್ಬರನ್ನು ಕೂಡಿ ಮದುವೆ ಮಾಡಕ್ ಹಚ್ಚಾರು.
ಹೌದ ಹೌದ.
ಇಬ್ಬರನ್ನು ಕೂಡಿ ಮದುವೆ ಮಾಡಿ ಹೆಂಗ ಬಾಳೆ ಮಾಡ್ತಾರ ನೋಡ್ಬೇಕಂತ ಹೇಳಿ ನಿಮ್ಮ ಅವ್ವನ ಬಳಗದಾರ ಕೂಡ್ಯಾರು, ನಮ್ಮ ಅಪ್ಪನ ಬಳಗದಾರ ಕೂಡ್ಯಾರ.
ನೋಡ್ಲ ರಗ್ಗ ಹಂಗ ಮುಸ್ಕಟ್ಯಾರ.
ಹೌದಿಲ್ಲ?
ಹೌದ
ಅಲ್ಲಿ ಏನಾಗಿತ್ತಂದ್ರ ತಮ್ಮ ನಮ್ಮ ಅಪ್ಪನ ಬಳಗದಾರ ತಂದ ಹುಡುಗಿಗೆ ಆಯರ್ ಹಾಕತ್ತಿದ್ರು.
ಹೌದ.
ಆಯರ್ ಹಾಕುವತ್ತಿನಾಗ ಒಂದು ದಾಟಿ ಹಾಡಿದ್ರು, ನೀನ್ ಏನಲ್ಲ ಏನಿಲ್ಲ ಕರಿಮಣಿ ಮಾಲಕ್ ನೀ ಅಲ್ಲ.
ಯಾನ್ರಿಪ್ಪ? ಹೌದೌದೌದು.
ಇವತ್ತ ಚುಂಚನೂರು ಹುಡುಗಿನ ಮಾಡ್ಕೊಂಡಾನೆ ಅಂದ ಬಳಕ ಇವತ್ತು ಕೊಳ್ಳಾಗ ನಿನಗ ಬೋರ್ಡ್ ಇತ್ತಂದ್ರ.
ಹೌದ.
ಏನತ್ತಾರು?
ಈ ಗಾಡಿ ಗೊಲಮಾಯ ತಕಾನು ಹೋಗೈತಿ, ಈ ಗಾಡಿ ಚುಂಚನೂರ್ ತಕಾನು ಹೋಗೈತಿ ಅಂತ ಹೇಳ್ತಾರ.
ಬೋರ್ಡ್ ಇತ್ತಂದ್ರ ಹೌದು.
ಇದಕ್ಕೆ ಬೋರ್ಡ್ ಇತ್ತಂದ್ರ ಇವತ್ತಿ ಕರಿಮಣಿ ಮಾಲಕನ ಬೋರ್ಡ್ ಇರೋದಕ್ಕ ಯಾರು ಬೇಕಾದಾರ ಹತ್ತಾರೋ, ಯಾರು ಬೇಕಾದಾರ ಇಳಿತಾರೋ,
ಏನಕ್ಕದ? ಮಣ್ಕೊಂಡವ್ರು ಹತ್ತಾವ್ರ, ಕೂತಾವ್ರು ಹತ್ತಾವ್ರ,
ಹಾ ನಿತ್ತಾರ ಹತ್ತಾರ, ಕೂತಾರ ಹತ್ತಾರ, ಮಣ್ಕೊಂಡಾರ ಹತ್ತಾರ.
ಎಲ್ಲಾರು ಹತ್ತಾರು. ಎಲ್ಲ
ಇವತ್ತು ನನ್ನ ಮದುವೆ ಮಾಡ್ಕೊಂಡು ಕೊಳ್ಳಾಗ ತಾಳಿ ಕಟ್ಕೊಂಡೆ ಅಂದ್ರ ಗೊಲಬಾಯಿ ಮಾಮನ ಹೆಂಡ್ತಾರೋ, ನಿನಗೆ ಯಾರು ಕೈ ಮಾಡಂಗಿಲ್ಲ.
ಅದ ಯಾರ ಹತ್ತಾಕ ಬರಂಗಿಲ್ಲ
ನಿನ್ನ ಗಾಡಿಗೆ ಬೋರ್ಡನ ಇರೋದಕ್ಕ ಎಲ್ಲಾರು ಏರ್ತಾರ, ಎಲ್ಲಾರು ಇಳಿತಾರ.
ಬಸ್. ಮತ್ ನೀವು ಏನಾರು ತಿಳ್ಕೊಂಡಿರಿ ದೇವ್ರ.
ನಿನ್ನ ಕೊಳ್ಳಾಗ ಬೋರ್ಡ್ ಇರೋದಕ್ಕ ಎಲ್ಲಾರು ಏರ್ತಾರ, ಎಲ್ಲಾರು ಇಳಿತಾರ.
ಹೌದೌದು
ಈ ಮಾಮನ ಹೆಂಡ್ತಿ ಅನ್ನೋದು ನಿನಗೆ ಗುರ್ತಿರಂಗಿಲ್ಲ.
ಹೌದಾ?
ಇದಕ್ಕೆ ಹೆಂಗಂದಿ?
ಮೊದಲು ಬೋರ್ಡ್ ಬೇಕು ಬಸ್ಸಿಗೆ.
ಹಾ, ಬಸ್ಸಿಗೆ ಮೊದಲು ಬೋರ್ಡ್ ಬೇಕ.
ಹೌದೌದು
ಬೋರ್ಡ್ ಇತ್ತಂದ್ರ ಇದ ಊರಿಗೆ ಹೋಗತ್ತೆ ಅನ್ನುವಂಗ ಧೈರ್ಯ ಇರ್ತೈತೆ.
ಹೌದ್ರಿಪ್ಪ.
ಆಗಲೇ ಅದಕ್ಕ ಹೇಳಿ ಹೋಗೇನ ನೋಡಿ, ಜಮಖಂಡಿ ಬೋರ್ಡಿನ ಬಸ್ಸ ತೋರಿಸಿ ಬಾರ ಆಧಾರ ಕಾರ್ಡ್ ಅಂತ ಹೇಳಿ ನಾನು.
ಏನ್ರಿಪ್ಪ? ಹೌದಾ? ಹೌದೌದು, ತೋರ್ಸಾಕೈತಾರ ತಗೋರಿ ಅವ್ರಿಗೆ, ಅವರೇ ಅಲ್ಲಿ ಬಿಟ್ಟಾರ.
ಹೌದಿಲ್ಲ? ಯಾಕಂದ್ರ ತಮ್ಮ ಬಾಳ ಚಂದದ ಹಾಡ್ತಾರ ಅವ್ರ.
ಹೌದಾ? ಯಾನ್ರಿಪ್ಪ?
ನಿಮ್ಮ ತವ್ರ ಮನ್ಯಾಗ ಸಾಕಟ್ಟ, ನಿನ್ನ ಮನ್ಯಾಗ ಸಾಕಟ್ಟ ಗಂಡ ಮಕ್ಕಳಿದ್ರು, ಅಲ್ಲೇ ನೀವು ಗಣಗಡಸರು ಕೂಡಿ ಹಡಿಬೇಕಾಗಿತ್ತು ಲೋ ಮಕ್ಕಳ್ರಿ ಅಂತ ಕೇಳ್ತಾರ.
ಹೌದಾ? ಏನತ್ತ
ಅಲ್ಲೇ ನೀವು ಗಣಗಡಸರು ಕೂಡಿ ಹಡಿಬೇಕಾಗಿತ್ತು, ಮತ್ತ ನಮ್ಮನೆ ಅದಕ್ಕೆ ಮಾಡ್ಕೊಂಡರ್ರಿ?
ಕೇಳ್ತಾರ ಅವರು.
ನಾ ಬಂದ ಬಳಕ ನಿನ್ನ ಮನೆ ಟಳ ಟಳ ಹೊಳ್ಯಾತೈತಿ, ನಾ ಬಂದ ಬಳಕ ನಿನ್ನ ಮನೆಗೆ ಬೆಳಕು ಬಿದ್ದೈತಿ ಅಂತ ಹೇಳ್ತಾರ.
ನಾ ಜಾಡಬುಡಿಗೆ ಹೊಡೆದ ಹಸನು ಮಾಡೇನಿ ಅಂತಾರ ಅವರು.
ಹೌದಿಲ್ಲ?
ಮಣಿ.
ಈಕೆ ಬಂದಾಳ, ಈಕೆ ಸುಸಲಬಾಯಿ, ಈಕೆ ಸುಸಲವ ಸುಸಲವ, ನಿನ್ನ ಮನ್ಯಾಗ ಉಣಾಕಿತ್ತು, ತೊಡಾಕಿತ್ತು, ಹಾಸ್ಕೊಳಕ ಹಾಸಿಗಿತ್ತ, ತೊಡಾಕ ಅರಿ ಬಿದ್ದು, ನಿನ್ನ ಮನ್ಕೊಳಕ ಮನಿ ಎತ್ತ, ನಿನಗ ಅಂತಂಬ್ರ ಇದ್ರ ಅಕ್ಕಂಗ್ಯಾರ ಇದ್ರ, ನಿನಗ ತಾಯಿ ಇದ್ದಳು.
ಹೌದು. ಹೌದ ಹೌದ ಹೌದ.
ನಿನ್ನ ತವ್ರ ಮನ್ಯಾಗ ನೀ ಎಲ್ಲಾ ತರ ಇರಕ್ಕಾಗ್ಲೆ ನಿನ್ನೊಂದು ಮಾತು ಕೇಳ್ತಾನೆ ಹೇಳೋಣ.
ಯಾನ್ರಿಪ್ಪ?
ನಿನ್ನ ತಿಂಡಿತ್ತಂದ್ರ ಮುಂದಿನ ಸಂದ ಹೇಳಿ ಹೋಗಿ, ಇದಕ್ಕ ಬಂದನೆ ಮಾವ ನಿನ್ನ ಮನೆಗೆ ಅಂತ ಹೇಳಿ.
ಹೌದ ಹೌದ ಹೌದು ಹೌದು.
ನಿನಗ ಉಣಾಕ ತಿನ್ನಾಕ ತೊಡಾಕ ಎಲ್ಲ ಇರಕ್ಕಾಗಲೇ ಹುಟ್ಟಿದ ಮನಿನ ಬಿಟ್ಟು ಕೊಟ್ಟ ಮನೆಗೆ ಬರ್ಬೇಕಾದ್ರೆ ಏನ ಕೊಳೆಮೆ ಬಿದ್ದು ಬಂದಿ?
ಆ ನಮ್ಮ ಸೋಮು,
ಹೌದಿಲ್ಲ?
ನಮ್ಮ ಸೋಮು ಬೇಕಾಗಿ ಬಂದಾರ ಅವರು.
ಏನ ಕೊಳೆಮೆ ಬಿದ್ದು ಬಂದಿ ಮುಂದಿನ ಸಂದಿಗೆ ಹೇಳ.
ಹೌದ.
ತಮ್ಮ ಹೇಳ್ತಾರ ಅವ್ರ.
ಮತ್ತಿನ್ನೊಂದು ಮಾತು ಹೇಳ್ಯಾರ ಅವರು, ನಿನ್ನ ಮನೆಗೆ ದೀಪ ಹಚ್ಚಾಕ್ ಬಂದಾರತ್ತ.
ಏನ್ ಹೇಳ್ತಾರೋ? ನನ್ನ ಮನೆಗೆ ದೀಪ ಹಚ್ಚಾಕ ಬರೋದು ಮುಂದಿನ ಸಂದಿಗೆ ಹೇಳ್ತಾರ ತಮ್ಮ ಅವ್ರ.
ಹೌದ.
ಅವ್ರ ನಂದು ಏನೋ ಕೊಳೆಮಿಲ್ಲತ್ತ, ನಂದು ಏನೋ ಕೊಳೆಮಿಲ್ಲದ ಮಕ್ಕಳ ಹಡಿತಾರತ್ತ, ಮತ್ತ ಏನೋ ಕೊಳೆಮಿಲ್ಲದ ಅವ್ರ ಮನೆಗೆ ಹಾಲು ಬೀಳ್ತಾವತ್ತ.
ಹಾ, ಏನ್ ನೆಲಾಗ್ ತೆಗ್ತಾರತ್ತಲ್ಲ. ಹೌದ.
ನಾ ಮುಟ್ಲಾರ್ದ ನಿನಗ ಹಾಲು ಹೆಂಗ ಬಿದ್ದುವ?
ಸುಸಲಾಬಾಯಿ,
ಮೊದಲು ಇಂಜೆಕ್ಷನ್ ಮಾಡ್ಬೇಕು ನಾವು.
ಮೊದಲು ನಿನ್ನ ಮದುವೆ ಮಾಡ್ಕೊಂಡು ನಿನ್ನ ಕೋಲೆಕ್ ಹಾಕಿ 1 ತಿಂಗಳ 2 ತಿಂಗಳ 3 ತಿಂಗಳ ನಾವು ಸೂಜಿ ಮಾಡಿದಾಗ ಅವಾಗ ನೀವು ಒಬ್ಬಾಕ ತಯಾರಾಕಿ.
4ನೇ ತಿಂಗಳಿಗೆ ನಾರಿ ಕುಬಸ, 5ನೇ ತಿಂಗಳಿಗೆ.
ಹೌದಿಲ್ಲ? ಅವಾಗ ನೀನ್ 4ನೇ ತಿಂಗಳದಾಗ ನಾರಿ ಕುಬಸ ಮಾಡಕ್ ಹೋತಿ, 7ರಾಗ ದೊಡ್ಡ ಕುಬಸ ಮಾಡ್ಕೊಂಡು ನಿಮ್ಮ ಅವ್ವಗಳ ಮನೆಗೆ ಹೊಕ್ಕಿ ಅವಾಗ ಬ್ಯಾನಿ ತಿನ್ನಾಕ ಅಣಕ ತಕ ಇಲ್ಲ, ನಾ ಮುಟ್ಟು ತಕ ನಿನಗೇನು ಬೀಳಂಗಿಲ್ಲ ಅಲ್ಲಿ.
ಹೌದು ಹೌದ್ರಿಪ್ಪ. ಅದ
ನನಕ್ಕಿಂತ ಮೊದಲು ಯಾವಾಗ ಹಡದೆ ಏನು ಬಿದ್ದು ನಿನಗ?
ಯಾಮಲ್ರಿಪ್ಪ.
ಹೌದಿಲ್ಲ? ಬಾಳ ಶನಿರ್ದಾರ ಅವ್ರ, ಪುರಾಣ ಪಂಡಿತರದಾರ ಅವ್ರ.
ಹೌದೌದೌದು. ಹೌದ.
ಹೌದಿಲ್ಲ?
ಹಾ.
ಹೇಳ್ತಾರ ಅವ್ರ ತಮ್ಮ ಕರಿಮಣಿ ಮಾಲಕ್ಕ ನಾನಲ್ಲ ಅಂತ.
ಹೌದೌದೌದು.
ಅದನ್ನ ನೋಡಿದ್ರೆ ಒಂದು ದಾಟಿ ನೆನಪಾಗೈತಿ ನನಗ.
ಹೆಂಗ್ರಿಪ್ಪ?
ಕಡದರ ಕಡಲಿ ನಡುವೂರಾಗ ಬಡದುಲ್ಲ ತರತೀನ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳದಟ್ಟ ಹಗರಲ್ಲ, ನಿಮ್ಮವ್ವ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಯಾಕಂದ್ರ ತಮ್ಮ ಇವತ್ತು ಹೇಳ್ತಾರ ಅವ್ರ, ಇವತ್ತು ಹೆಣ್ಣು ಮನಸ್ಸು ಮಾಡ್ತಂದ್ರ ಇಟ್ಟು ಮಂದ್ಯಾಗ ನಿನ್ನ ಒಪ್ಕೊಳಕ್ ತಯಾರ, ಹೆಣ್ಣು ಮನಸ್ಸು ಮಾಡಲಿಕ್ಕ ನಿನ್ನ ಇವತ್ತು ಕೊಲಾಕು ತಯಾರ ಅಂತ ಹೇಳ್ತಾರ ಅವ್ರ.
ಯಾಕ್ರಿಪ್ಪ? ಯಾನು? ಆ ಹೌದ. ಗೊಂಡ ಹಾಕ್ತಾರತ್ ಗೊಂಡ.
ಗುಂಡ್ ಹಾಕ್ತಾರತ್ತ ಅವ್ರು, ಗುಂಡ್ ಹಾಕಿ ಕೊಲ್ತಾರತ್ತ.
ಹೌದ ಹೌದ.
ಹಂಗಲ್ಲ, ಇವತ್ತ ಗುಂಡ್ ಹಾಕಿ ಗಂಡನ ಕೊಲಾಕ ನಿಂತಿ.
ಗೊಂಡ ಹಾಕುವಾರ ಕರೆ, ಗೊಂಡ ಹಾರ್ಸು ಪಿಸ್ಟನ್ ಯಾರ್ದ?
ಹಾ, ಹೌದಿಲ್ಲ?
ಹೌದೌದು
ಇವತ್ತು ಗುಂಡ್ ಹಾಕಾಕ ನಿಂತಾನೆ, ಆ ಗುಂಡು ಹಾಕು ಪಿಸ್ತೂಲ್ ಯಾರು ಇರ್ತೈತಿ?
ಹೌದು. ಅದು ಗುಂಡ ಹಂಗ ಸಿಗಂಗಿಲ್ಲ, ಒಳಗ್ ಪಿಸ್ಟನ್ ಇರ್ತೈತಿ.
ಹೌದಿಲ್ಲ?
ಹೌದ ಅಂತ.
ಅದಕ್ಕೆ ತಮ್ಮ ಹುಡುಗಿಗೆ ಅದೇನು ಅರ್ಥ ಇರಂಗಿಲ್ಲ.
ಹೌದ ಹೌದ.
ಹೌದಿಲ್ಲ?
ಹಾ.
ಇವತ್ತ ಕರಿಮಣಿ ಮಾಲಕ್ಕ ನೀನಲ್ಲ ನೀನಲ್ಲ ಅಂತ ಹೇಳ್ತಿ.
ಹೌದು.
ಇವತ್ತ ಯಾರು ಮಾಡ್ಕೊಂತಿ ಮಾಡ್ಕೊ, ಒಬ್ಬನ ಮಾಡ್ಕೊಂಡು ಜಲಮ ಮಾಡ.
ಹೌದ.
ಇನ್ನೊಬ್ರು ಇವನ್ ಬಿಟ್ಟು ಇವ್ರ್ಯಾರ, ಇವನ್ ಬಿಟ್ಟು ಇವ್ರ್ಯಾರ ಅಂತ ಯಾಕೆ ಹೊಕ್ಕಿ ಬಿಡಾಡಿ ನಾಯಿಗತ್ತೆ?
ಏನ್ ತೋರಿ ಶಾಣ್ಯಾರ್ದಾರ ಇವ್ರು.
ಹೌದಿಲ್ಲ?
ಹೌದ.
ಹೇಳ್ತಾರ ಅವ್ರ, ಏ ಈಗ ಅತ್ತಾನೆ ಗಂಡ, ನಾಳೆ ಮತ್ತ ಬಂದ ನನಗ, ನಾಳೆ ಒಬ್ಬ ಗಂಡ, ಮತ್ತ ನಾಳೆ ಮತ್ತ ಬಂದ ನನಗ, ಮತ್ತ ನಮ್ಮಂಗ ಆದ್ರ ನಿಮ್ಮದ, ನಮ್ಮಂಗ ಹಳಿದಾದ್ರ ನಿಮ್ಮದ ಹರಿದು 11 ಆಕತಿ ಅದು ಒಬ್ಬರತ್ತ ಒಬ್ಬಕ್ಕೆತ್ತಾಳ, ಯಾ ಹರಿದು 16 ಆಕತಿ ಅದು ಒಬ್ಬಕ್ಕೆತ್ತಾಳ.
ಯಾನ್ರಿಪ್ಪ? ಹೋ. ಏಸ್ ಮಂದಾರ? ಎಷ್ಟು ಮಂದಿ ಆರತ್ತ? ಹೌದ ಹೌದೌದೌದು.
ಹಂಗಲ್ಲ, ನಮ್ಮಪ್ಪ 16,108 ಮಂದಿ ನಾಡ್ಯಾನ.
ಹಾ. ಹೆಂಗ ಅದಾನ?
16,108 ಮಂದಿ ನಾಡ್ಯಾನ.
ಹೌದ.
ನಮ್ಮಪ್ಪ ಆಳ್ಯಾನ ಅಂತ ಹೇಳಿ ನೀ ಹೇಳಕ್ಕ ನಿತ್ರ ಇಲ್ಲೋಡಿಲಿ, ನೀ ಎದಕ್ಕೂ ತಡ್ಕೊಳಂಗಿಲ್ಲ.
ಏನಾಕದ? ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಇವತ್ತು ಹೇಳ್ತಾರ ಅವ್ರ, ಇಂದಿಲ್ಲ ನಾಳೆ ಒಬ್ಬ ಬೇರೆ, ನಾಳೆ ಇಲ್ಲ ನಾಡ್ದೊಬ್ಬ ಬೇರೆ ಅಂತ ಹೇಳ್ತಾರ ಅವ್ರ.
ಹೌದ.
ನಮ್ಮಪ್ಪ ಮಾಡ್ಕೊಂತ ಹೋಗ್ಯಾನಂತ ನೀ ಮಾಡ್ಕೊಂತ ಹೋಗ್ಬೇಡ.
ದಿನ ಒಬ್ಬವ್ರು ಮಾಡ್ಕೊತ ಹೋಗಿ ನಿನ್ ಬಾಳೆ ಸುತ್ತಾಕತ್ತೆ.
ಹೌದಿಲ್ಲ?
ಇಲ್ಲಿ ಕೂತವ್ರಿಗೂ ಕಲಿಸಿ ಹೋಗಿದ್ನ.
ಕುತ್ತಾರೆಲ್ಲ ನಮ್ಮ ಅಪ್ಪಗಳಿಗೆ ಎಲ್ಲಾರ ನೀ ಕಲಿಸ್ವಾದಿ, ನಿಮ್ಮ ಮಗಳಿಗೆ ಕಲಿಸ್ವಾದಿ ಅಂತದ.
ಹೌದ ಹೌದ.
ಹೌದಿಲ್ಲ?
ಯಾಕಂದ್ರ ತಮ್ಮ ಬಾಳ ಶಾನ್ಯರದ, ಬಾಳ ಪಂಡಿತರದಾರ ಅವ್ರ.
ಹೌದ್ರಿಪ್ಪ.
ಮುಂದಿನ ಸದಿಗೆ ಹೆಂಗ ಬರ್ತಾರ ಹೆಂಗಿಲ್ಲ ನೋಡಿ ಕುಸ್ತಿ ಹಿಡ್ಯಾಕ ಬರ್ತದ.
ಹೌದ್ ಹೌದು.
ಹೌದ, ದಾಟಿ ನೋಡಿದ್ರೆ ಹೆಂಗ ತಮ್ಮ?
ಹೆಂಗ್ರಿಪ್ಪ?
ಕೆಂಪಾನಗಲ್ಲದ ಹುಡುಗಿ ಎನ ಚಂದ ನಿನ್ನ ನಡಿಗಿ, ಕೆಂಪಾನಗಲ್ಲದ ಹುಡುಗಿ ಎನ ಚಂದ ನಿನ್ನ ನಡಿಗಿ, ಪಳ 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 ಹೊಳೆತದ ಮಾರಿ ಕಳಿ, ಒಮ್ಮ್ಯಾರ ತಿರುಗಿ ನೋಡ ಹುಡುಗನ ಮಾರಿ, ಒಮ್ಮ್ಯಾರ ತಿರುಗಿ ನೋಡ ಹುಡುಗನ ಮಾರಿ. ಜಾಸ್ತಿ ಬಿಡಬೇಡ.
ತಿಳಿಯದ ಒಳಗ ಜಾಣೆತನ, ತಿಳಿಯದ ಒಳಗ ನಿಂದು ಜಾಣೆತನ.
ಏ ಎಡಭಾಗದಿಂದ ನಿಂದೇನ ಹುಟ್ಟೇತಿ ಹೇಳ ಹುಡುಗಿ ನೀನ, ಏ ಹೇಳದಿರ ಕಾಯಿ ಒತ್ತ ನಿಂದು ಕಳೆಯತೀನಿ ಮಾನ, ಗಂಡ ಹೇಗ ಮಾಡನಿ ಶರಣ ಅವನಿ ಅಂತ ಬಂದಕ್ಕೆ ನೀನ,
ಕಂಡಾಗ ಮಾಡನಿ ಶರಣ ಅಂತ ಬಂದ ಕೆನೇಣ,
ಗಂಡ ಹೇಗ ಮಾಡನಿ ಶರಣ ಅವನಿ ಅಂತ ಬಂದಕ್ಕೆ ನೀನ.
ಕಂಡಾಗ ಮಾಡನಿ ಶರಣ ಅವನಿಂದ ಬಂದ ಕೆನೇಣ.
ಏ ಹಂತದ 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 ಎಂದು ಕಣಪನ ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ, ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ.
ಬರುವಂಗ ನಾನು ಬಂದನ ನನ್ನ ಬೆನ್ನ ಹತ್ತಿದ ಗಣೀಣ, ಬರುವಂಗ ನಾನು ಬಂದನ ನನ್ನ ಬೆನ್ನ ಹತ್ತಿದ ಗಣೀಣ. ಅಂತಲ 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 ಅಂತ ಕಣಬಾಣ, ತಿಳಿಯಲೆ ಹುಡುಗ ಜಾಣೆತನ, ತಿಳಿಯಲೆ ಹುಡುಗ ನಿಂದು ಜಾಣೆತನ.
ಏ ಜಮಖಂಡ ತಾಲೂಕ ಗೊಲಬಾಯ ಊರಾಗೆದವಾಯೇನ. ಏ ಗೊಲಬಾಯ ಊರಾಗ ಬೀರಣ್ಣ ದೇವರ ಬಂದಲ್ಲೇ ನಡೆದಾನ. ಎಲ್ಲ ಅನ್ನ ಓದಿ ಪುರಾಣ ಸತ್ಯ ಅನ್ನ ತಿಳಿಸಿ ಹೇಳ್ತಾನ.
ಎಲ್ಲಾನ ಓದಿ ಪುರಾಣ ಸತ್ಯಾನ ತಿಳಿಸಿ ಹೇಳ್ತಾನ.
ಎಲ್ಲ ಅನ್ನ ಓದಿ ಪುರಾಣ ಸತ್ಯ ಅನ್ನ ತಿಳಿಸಿ ಹೇಳ್ತಾನ.
ಎಲ್ಲಾನ ಓದಿ ಪುರಾಣ ಸತ್ಯಾನ ತಿಳಿಸಿ ಹೇಳ್ತಾನ.
ಏ ಪರಸನ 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 ಭರಿತನ ಏಕವನ, ಅಂಜಿಕೆಲ್ಲದ ರೇಖವ ಬಂದು ಮಾಡತಾಳ ಗಾಯನ. ಅಂಜಿಕೆಲ್ಲದ ರೇಖವ ಬಂದು ಮಾಡತಾಳ ಗಾಯನ.
ಬರುವಂಗ ನಾನು ಬಂದನ ನನ್ನ ಬೆನ್ನ ಹಾಕಿದ ಗಳಿಯಣ. ಬರುವಂಗ ನಾನು ಬಂದನ ನನ್ನ ಬೆನ್ನ ಹಾಕಿದ ಗಳಿಯಣ.
ಜಾಸ್ತಿ ಬಿಡಬೇಡ.
ತಿಳಿಯದ ಹುಡುಗಿ ನನ್ನ ನಿಂದು ಜಾಣೆತನ. ತಿಳಿಯದ ಹುಡುಗಿ ನನ್ನ ನಿಂದು ಜಾಣೆತನ.
ಕೆಂಪನಗಲ್ಲದ ಹುಡುಗಿ ಎನ ಚಂದ ನಿನ್ನ ನಡಿಗಿ. ಕೆಂಪನಗಲ್ಲದ ಹುಡುಗಿ ಎನ ಚಂದ ನಿನ್ನ ನಡಿಗೆ. ಏ ಪಳ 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 ಹೊಳೆತದ ಮಾರಿ ಕಳಿ, ಒಮ್ಮೆ ಹರ ತಿರುಗಿ ನೋಡ ಹುಡುಗನ ಮಾರಿ. ಒಮ್ಮೆ ಹರ ತಿರುಗಿ ನೋಡ ಹುಡುಗನ ಮಾರಿ.
ಬರುವಂಗ ನಾನು ಬಂದನ ನನ್ನ ಬೆನ್ನ ಹಾಕಿದ ಗಳೀನ. ಬರುವಂಗ ನಾನು ಬಂದನ ನನ್ನ ಬೆನ್ನ ಹಾಕಿದ ಗಳೀನ. ಕನಬಾಣ ತಿಳಿಯದ ಹುಡುಗಿ ನನ್ನ ನಿಂದು ಜಾಣೆತನ. ತಿಳಿಯದ ಹುಡುಗಿ ನನ್ನ ನಿಂದು ಜಾಣೆತನ.
ಏ ಜಮಖಂಡ ತಾಲೂಕ ಗೊಲಬಾಯ ಊರಾಗೆದವಾಯೇನ. ಗೊಲಬಾಯ ಊರಾಗ ಬೀರಣ್ಣ ದೇವರ ಬಂದಲ್ಲೇ ನೆನದಾನ. ಎಲ್ಲ ಅನ್ನ ಓದಿ ಪುರಾಣ ಸತ್ಯ ಅನ್ನ ತಿಳಿಸಿ ಹೇಳ್ತಾನ.
ಎಲ್ಲಾನ ಓದಿ ಪುರಾಣ ಸತ್ಯಾನ ತಿಳಿಸಿ ಹೇಳ್ತಾನ.
ಎಲ್ಲ ಅನ್ನ ಓದಿ ಪುರಾಣ ಸತ್ಯ ಅನ್ನ ತಿಳಿಸಿ ಹೇಳತಾನ.
ನನ್ನ ಒಲೆ ಪುರಾಣ ಸತ್ತಾನ ತಿಥಿ ಹೇಳತಾನ.
ಏ ಪರಸನ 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 ಬರಿತಾನ ಈ ಕವನ. ಅಂಜಿಕೆಲ್ಲದ ರೇಖವ ಬಂದು ಮಾಡತಾಳ ಗಾಯನ. ಅಂಜಿಕೆಲ್ಲದ ರೇಖವ ಬಂದು ಮಾಡತಾಳ ಗಾಯನ.
ಬರುವಂಗ ನಾನು ವಂದನ ನನ್ನ ಬ್ಯಾನ ಹಾಕಿದಾಗ ನೀನ. ಬರುವಂಗ ನಾನು ಬಂದನ.
ನನ್ನ ಬೆನ್ನ ಹತ್ತಿದ ಕಣೇನ. ಹತ್ತನ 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 ಎಂದು ಗಣಪನ. ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ. ತಿಳಿಯಲ ಹುಡುಗಿ ನಂದು ನಿಂದು ಶಾಣೆತನ.